फोर न्यूज चानल स्वागत ಆಗಮಿಸಿದಂತ ನಮ್ಮ ಜಿಲ್ಲಾ ಸಂಚಾರ ಇವತ್ತು ಅಧಿಕಾರಿಗಳ ತಪ್ಪದ ಏನೋ ಕಲಿಕೇರಿ ಜನತೆ ತಪ್ಪದ ಯಾಕೆ ಯಾಕೆಂದ್ರಪ್ಪ ಅಂದ್ರೆ ನಾಚಿಕೆ ನಿಮ್ಗೆ ಎಲ್ಲರಿಗೂ ಬರ್ಬೇಕು ಈ ರೋಡ್ಗಳು ಎಲ್ಲ ವ್ಯವಸ್ಥೆ ನೋಡಿದ್ರೆ ಇವತ್ತು ಅಧಿಕಾರಿಗಳ ತಪ್ಪಲ್ಲ ನಿಮ್ದೇ ತಪ್ಪ ತಗೋತೀನಿ ನಾನು ಯಾಕಪ್ಪ ನಿಮ್ ಬಳಿ ಚಪ್ಪಲ್ ತೋರಿಸಿಲ್ಲ ಚಪ್ಪಲ್ ತೋಲ್ ಹುಡುಗು ಏನೇನು ಸೋಲತ್ತವರ ತಗೋಬೇಕು ಇವತ್ತಿನ ದಿವಸ ಸೋಮವಾರ ಎಲ್ಲಾ ಬೇಡಿಕೆಗಳು ಹಾಕ್ಯಾರ ಇವತ್ತು ರೈತರ ಬೇಡಿಕೆ ಅವ ಇವತ್ತ ಗ್ರಾಮ ಪಂಚಾಯತ್ ಆದ್ಯ ಆಗಿರ್ತಕ್ಕಂಥ ಅನ್ಯಾಯಗಳ ಬೇಡಿಕೆ ಎಲ್ಲ ಹಾಕ್ಯಾರ ಇವತ್ತು ಹೋರಾಟ ಮಾಡ್ಲಿಕ್ಕೆ ಎಷ್ಟೋ ಜನ ಬಂದಿರಿ ಕಲಿಕೇರಿ ಜನ ಎಲ್ಲನೂ ಇವತ್ತು ದಿವಸ ಭಾಗಿಯಾಗಿ ಬೆಂಬಲ ಕೊಡ್ಬೇಕಾಗಿತ್ತು ರೈತರು ಬಂದಿಲ್ಲ ಎತ್ತಿಟ್ಟು ಕೆನಲ್ಗಳು ಇತ್ತು ಅಂತ ಅದು ಕೂಡ ನಮ್ಮ ಸಮಲ್ಲೇ ವಾಸ್ತುಗಳ ಬಕ್ತ ಒಂದಿನ ದಿವಸ ನಿಯಮ ಗೋವಿನಗೋಸ್ಕರ ಇದು ಆಗಿರತಕ್ಕಂತ ಅನ್ಯಾಯದ ವಿರುದ್ದ ಪ್ರತಿಭಟನೆ ನಡೆಸ್ತಾ ಇರತಕ್ಕಂಥದ್ದು ಒಂದು ನಮಗೆ ಸಂತೋಷದ ವಿಷಯ ಯಾಕಪ್ಪ ಅಂದ್ರೆ ಅನ್ಯಾಯ ಅತ್ಯಾಚಾರ ಎಲ್ಲಿ ನಡೆಯುತ್ತೋ ಅಲ್ಲಿ ಡಾ ಬಿ ಸಾಗರ ಸಾಹೇಬರ ಬಣ ದಲಿತ ಸಂಘದ ಸಮಿತಿ ಇರಬೇಕು ಇನ್ನೂರ್ನಾಲ್ಕು ಸಂಖ್ಯಾತರು ವಂಚಿತರಾಗಿದ್ದೀವಿ ಯಾಕೆ ವಂಚಿತರಾಗಿದ್ದೀರಪ್ಪ ಅಂತಂದ್ರೆ ನಮ್ಮಂತವ್ರು ಒಂದ ಸೂಟ ಊಟ ಹಾಕೊಂಡು ಬಂದು ನನ್ನಂತ ಹಳ್ಳಿ ಜನರನ್ನ ಮತ್ತು ಬಡವರನ್ನ ಬಡವರನ್ನ ಮತ್ತು ಹಳ್ಳಿ ಜನಾಂಗರನ್ನ ಮುಗ್ಧ ಜನತೆಗೆ ನಾವು ನನ್ನಂತವ್ರು ಮಾಡ್ತಾ ಇದೀವಿ ಅದಕ್ಕೋಸ್ಕರ ಗೋಸ್ಕರ ಇವತ್ತಿಗೆ ನಾವು ನ್ಯಾಯ ಸಿಗ್ತಾ ಇಲ್ಲ ಅಗ್ರಿಮೆಂಟ್ ಮಾಡಿ ಅವ್ರ ಮುಂದೆ ನೀವು ಯಾವುದೇ ಒಂದು ಸೇರಿ ಈ ಒಂದು ಸಾಕಷ್ಟು ಅವರನ್ನ ಸಾಕಷ್ಟು ನಮ್ಮ ಈ ಕಲಿಕೇರಿ ಸಮಾಜದ ಜನರು ಬಹಳ ಸಮಸ್ಯೆ ಅನ್ಸ್ತಾ ಇದ್ದಾರೆ ಯಾಕಂದ್ರೆ ಈ ರಾಜ್ಯದಲ್ಲಿ ಬಿಜಾಪುರ ಜಿಲ್ಲೆ ಹಿಂದುಳಿದ ಜಿಲ್ಲೆ ಅಂತ ಹೇಳ್ತೇವೆ ಅದರಲ್ಲಿಯೂ ಕೃಷಿಯಲ್ಲಿ ಆಗಿರ್ಬೋದು ಆರ್ಥಿಕ ಆಗಿರ್ಬೋದು ಅಭಿವೃದ್ಧಿ ಪರ ಆಗಿರ್ಬೋದು ಎಲ್ಲಾ ಕ್ಷೇತ್ರದಲ್ಲಿ ಹಿಂದುಳಿದ ಒಂದು ಜಿಲ್ಲೆಯಲ್ಲಿ ಈ ಒಂದು ಕಲಿಕೇರಿ ಪಂಚಾಯಿತಿಯಲ್ಲಿ ರೈತರಿಗೆ ಸಿಗುವಂತದ್ದಾಗಿರ್ಬೋದು ಈಗ ನಮ್ಮ ಬಡ ಜನರಿಗೆ ಸಿಗುವಂತಹ ಮನೆಗಳಾಗಿರ್ಬೋದು ಅವರೆಲ್ಲವುಗಳನ್ನ ಕುತಂತ್ರಿಗಳ ಒಂದು ಮುಖಾಂತರ ಕುತಂತ್ರಿಗಳನ್ನು ಮಾತು ಕೇಳಿ ಅವ್ರು ಬೇಕಾದಲ್ಲಿ ಹಾಕುವಂತಹ ಒಂದು ವ್ಯವಸ್ಥೆ ನಡೆದಿದೆ ಆ ವ್ಯವಸ್ಥೆಗಳನ್ನು ಮಾಡ್ತಕ್ಕಂಥದ್ದಾಗಿದೆ ಅಧಿಕಾರಿಗಳು ಯಾವ ರೀತಿ ನಿಮಗೆ ನ್ಯಾಯ ಕೊಡೋದರಲ್ಲಿ ಹಿಂದೆ ಹಾಕಿದ್ದಾರೆ ಯಾವ ಅಧಿಕಾರಿಗಳು ಕೂಡ ನ್ಯಾಯ ಕೊಡೋದರಲ್ಲಿ ಮುಂದೆ ಬರ್ತಾ ಇಲ್ಲ ಅನ್ಯಾಯವನ್ನು ಮಾಡ್ತಾ ಇದಲ್ಲ ಅಧಿಕಾರಿಗಳು ಅವರಿಗೆ ತಕ್ಕ ಪಾಠ ಕಳಿಸಬೇಕಾಗಿದೆ ಇಟ್ಕೊಂಡು ಇವತ್ತು ಅಂತಕ್ಕಂಥ ವಿಚಾರದಿಂದ ನೀವೇನಾದರೂ ಮಾಡಿದ್ದೇ ದಲಿತ ಸಂಘರ್ಷ ಸಮಿತಿ ನಿಮ್ಮ ಅನ್ಯಾಯವನ್ನು ಸಲ್ಲಿಸಿಕೊಂಡು ಸುನ್ನೆ ಕೂಡಲಿಕ್ಕೆ ಸಾಧ್ಯ ಇಲ್ಲ ಅದರ ಬದಲಾಗಿ ನಾವು ಈ ರೀತಿಯಾಗಿರ್ತಕ್ಕಂಥ ಹೋರಾಟವನ್ನು ಮಾಡ್ತಾ ಇದ್ದೇವೆ ಅಂತಕ್ಕಂಥದನ್ನ ಹೇಳಬೇಕಾಗ್ತಾ ಇದೆ ಹಾಗಾಗಿನೇ ಗ್ರಾಮ ಪಂಚಾಯತ್ ವ್ಯವಸ್ಥೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಧಿಕಾರ ಕೇಂದ್ರೀಕರಣ ಆಗಬಾರ್ದು ಅಧಿಕಾರ ವಿಕೇಂದ್ರೀಕರಣ ಆಗಬೇಕು ಒಬ್ಬ ರಾಷ್ಟಕ್ಕೆ ಪ್ರಧಾನಮಂತ್ರಿ ರಾಜ್ಯಕ್ಕೆ ಮುಖ್ಯಮಂತ್ರಿ ತದನಂತರದಲ್ಲಿ ರಾಜ್ಯವಲ್ಲ ವಿಧಾನಸೌಧ ಆದರೆ ರಾಜ್ಯದಲ್ಲಿ ವಿಧಾನಸೌಧ ಆಡಳಿತ ಇವತ್ತು ಜಿಲ್ಲಾ ಪಂಚಾಯಿತಿ ಇವತ್ತು ತಾಲೂಕು ಪಂಚಾಯಿತಿ ಇವತ್ತು ಗ್ರಾಮ ಪಂಚಾಯಿತಿ ಮೂರು ಹಂತದಲ್ಲಿ ನಮ್ಮ ಪಂಚಾಯಿತಿಗಳನ್ನು ನಿರ್ಮಾಣ ಮಾಡಿಕೊಂಡು ಪ್ರಜೆಗಳ ಕಲ್ಯಾಣ ಮಾಡಬೇಕು ಅಂತ ಹೇಳಿ ಕಲ್ಯಾಣ ಕರ್ನಾ ಕಲ್ಯಾಣವನ್ನು ಬಳಸ್ತಾ ಇದೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಾಬಾ ಸಾಹರ್ ಕಂಡಿರ್ತಕ್ಕಂಥ ಕನಸು ಅದಕ್ಕೆ ಸೂರಿಲ್ಲದವನಿಗೆ ಸೂರು ಕೊಡಬೇಕು ಅಂತಕ್ಕಂಥದ್ದು ಮನೆ ಇಲ್ಲದವನಿಗೆ ಮನೆ ಕೊಡಬೇಕು ಅಂತಕ್ಕಂಥದ್ದು ಒಂದು ಸಂವಿಧಾನದ ಆಶಯ ಸಂವಿಧಾನದ ಅಧ್ಯಕ್ಷರಿದ್ದಾರೆ ಸದಸ್ಯರಿದ್ದಾರೆ ತದನಂತರ ಕ್ರೀಡೆಗಳಿರತಕ್ಕಂಥ ಅಧಿಕಾರಿ ಇದ್ದಾರೆ ಇಲ್ಲಿ ನಾನು ನಿಂತಿರ್ತಕ್ಕಂಥ ಜಾಗದಲ್ಲಿ ಇರತಕ್ಕಂಥ ಎಲ್ಲ ಅಂಗಡಿ ಮುಗ್ಗಟ್ಟುಗಳು ತೆಗಿಬೇಕಾ ತೆಗಿಲಿಕ್ಕೆ ನಮಗೂ ಸಹಕಾರ ಆದ ನಾವು ಕೂಡ ಕಾನೂನಿನ ಪರಿಪಾಲಕರಿದ್ದೀವಿ ಆದರೆ ಸುಮಾರು ನಲವತ್ತರಿಂದ ಐವತ್ತರಿಂದ ನೂರು ವರ್ಷಗಳಿಂದ ಇಲ್ಲಿ ಅಂಗಡಿಯ ಮುಗ್ಗಟ್ಟು ಹಾಕೊಂಡು ಅದರ ಮೇಲೆ ಜೀವನ ಮಾಡ್ತಾ ಇರತಕ್ಕಂಥ ಅದರ ಮೇಲೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಕ್ಕಂಥ ಅನೇಕ ಜನ ಕುಟುಂಬಗಳಿಂದ ನಾವು ಕಾಣ್ತಾ ಇದ್ದೀವಿ ಆದರೆ ಅವರಿಗೆ ತೆಗಿಲಿಕ್ಕೆ ಬಾಡವಲ್ಲ ಅವರು ಇಲ್ಲಿಯವರೆಗೆ ಭೂಬಾಡಿಗೆ ಕಟ್ಟಿದ್ದಾರೆ ಸುಮಾರು ಐವತ್ತು ವರ್ಷಗಳಿಂದ ಭೂಬಾಡಿಗೆ ಿಗೆ ಕಟ್ಟಿರ್ತಕ್ಕಂತಹ ಒಂದು ಯಾವುದೇ ಒಂದು ಶೆಡ್ ಆಗಿರಬಹುದು ಒಂದು ಮನೆ ಆಗಿರಬಹುದು ರಾತ್ರಿ ಕಿತ್ತು ತೆಗಿತೀನಿ ಅಂದ್ರೆ ಯಾರಪ್ಪನ ಮನೆ ಸೊತ್ತಲ್ಲ ಅದು ಅಂತಕ್ಕಂಥ ವಿಚಾರ ಹೇಳಿಕೆ ಯಾರಪ್ಪನ ಮನೆ ಸೊತ್ತಲ್ಲ ನೀನು ಕೊಡಬೇಕು ನೋಟಿಸ್ ಕೊಡಬೇಕು ನೋಟಿಸ್ ಕೊಟ್ಟಿರತ್ತು ಕೊಡಬೇಕು ಪರ್ಯಾಯವಾಗಿ ಅವರಿಗೆ ಎಲ್ಲಿ ನೀನು ಅವರ ಅಂಗಡಿ ಮುಗ್ಗಟ್ಟು ಹಾಕಲಿಕ್ಕೆ ಅವಕಾಶ ಮಾಡಿ ಕೊಡ್ತೀನಿ ಅನ್ನೋದು ತೋರಿಸಿ ಕೊಟ್ಟು ನೀನು ಅಂಗಡಿ ಮುಗ್ಗಟ್ಟು ಕಿತ್ತಬೇಕು ಅದು ನಿನ್ನ ಅಧಿಕಾರಕ್ಕೆ ಗೌರವ ಸಲ್ಲತಕ್ಕಂಥದ್ದು ಅದನ್ನು ಜೀವನ ಮಾಡ್ತಾರೆ ಸಾರ್ವಜನಿಕರ ಇದಾರೆ ನಾಗರಿಕರ ಇದಾರ ಅದ್ರ ಮೇಲೆ ನಮ್ಮ ಕೋರ್ ಮಕ್ಕಳ ವಿದ್ಯಾಭ್ಯಾಸ ಅದ ಮಕ್ಕಳ ಮದುವೆ ಅದ ಮಂಜು ಅದ ಏಕಾಏಕಿ ಬಂದು ನೀವು ನೋಟಿಸ್ ಕೊಡುವ ನೀವು ಕಟ್ಟಬಿಟ್ರಿ ಅವ್ರ ಭೂ ಬಾಡಿಗೆ ಕಟ್ಟೋರಿಗೆ ನೀತನ ಹೂಡ ಬಾಡಿಗೆ ನಾನು ಒಂದೇ ದಿನ ಕಟ್ಟಲಿ ಒಂದೇ ವರ್ಷ ಕಟ್ಟಲಿ ಒಂದೇ ದಿನ ಕಟ್ಟಲಿ ಭೂ ಬಾಡಿಗೆ ಕಟ್ಟಿದವರಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸಿಕೊಟ್ಟು ಅವ್ರ ಅಂಗಡಿ ಕತ್ತಬೇಕು ಅಂಗಡಿ ಕೆತ್ತ ನಮ್ಮ ಸರ್ಕಾರ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೆ ನಲ್ಲಿ ಫಾಲೋ ಕೂಡ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಮತ್ತೆ ಹೊಸ ಸುದ್ದಿಯೊಂದಿಗೆ ಬರುತ್ತೇನೆ ಅಲ್ಲಿವರೆಗೂ ಧನ್ಯವಾದಗಳು